ಐತಿಹಾಸಿಕ ಹಿನ್ನೆಲೆಯ havanuru ಗ್ರಾಮದೇವಿ ಜಾತ್ರೆ guttal. havanuru ಗ್ರಾಮದೇವಿ ಜಾತ್ರೆ ವರ್ಷಕ್ಕೆ ಒಂದು ದಿನ ದರ್ಶನ ನೀಡುವ ಗ್ರಾಮದೇವಿ ಜಾತ್ರೆ ಜನವರಿ 27/1/2026 ಮತ್ತು 28/1/2026ರಂದು ಅದ್ದೂರಿಯಾಗಿ ನಡೆಯುತ್ತದೆ. 50 ವರ್ಷಗಳ ಹಿಂದೆ ಕೇವಲ 100 ಜನ ಸೇರಿ ಮಾಡುತ್ತಿದ್ದ ಜಾತ್ರೆಗೆ ಇಂದು 6ರಿಂದ 7 ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಸೇರುತ್ತಾರೆ. ಶಿವಮೊಗ್ಗ ಜಿಲ್ಲೆಯ ತಲಘಟ್ಟಪುರದಲ್ಲಿ ರಕ್ತಚಂದನ ಕಟ್ಟಿಗೆಯಿಂದ ದೇವಸ್ಥಾನ ನಿರ್ಮಿಸಿ ದೇವಿ ಮೂರ್ತಿ ಪ್ರತಿಷ್ಠಾಪಿಸಿದ ನಂತರ ಆ ಗ್ರಾಮದಲ್ಲಿ ರಕ್ತ ಕಕ್ಕಿ ದಿನಕ್ಕೆ 10ರಿಂದ 15 ಜನ ಮೃತಪಟ್ಟಿದ್ದರಂತೆ. ಆದ್ದರಿಂದ ಗ್ರಾಮಸ್ಥರು ದೇವಿ ಮೂರ್ತಿಯನ್ನ ಪೆಟ್ಟಿಗೆಯಲ್ಲಿ ಹಾಕಿ ತುಂಗಭದ್ರಾ ನದಿಯಲ್ಲಿ ತೇಲಿಬಿಟ್ಟ ನಂತರ havanuru ಗ್ರಾಮದಲ್ಲಿ ಬಂದು ದ್ಯಾಮವ್ವ ದೇವಿ ನೆಲೆ ನಿಂತಿದ್ದಾಳೆ ಎಂದು ಪ್ರತೀತಿ ಇದೆ. ದಿನದಿಂದ ದಿನಕ್ಕೆ ಸಾವಿನ ಸಂಖ್ಯೆ ಜಾಸ್ತಿಯಾದ ಹಿನ್ನೆಲೆಯಲ್ಲಿ ಆ ಗ್ರಾಮದ ಹಿರಿಯರು ದೇವಿ ಮೂರ್ತಿಯನ್ನು ಪೆಟ್ಟಿಗೆಯಲ್ಲಿ ಹಾಕಿ ತುಂಗಭದ್ರಾ ನದಿಯಲ್ಲಿ ಹಾಕಿದ್ದರು ಎಂದು ದೇವಸ್ಥಾನದ ಕಮಿಟಿ ಸದಸ್ಯರು ಹೇಳುತ್ತಾರೆ. ತುಂಗಭದ್ರಾ ನದಿಯಲ್ಲಿ ತೇಲಿ ಬರುವ ಪೆಟ್ಟಿಗೆಯನ್ನು ಹಿಡಿದು ಹಾಕಿ havanuru ಗ್ರಾಮದಲ್ಲಿ ನೆಲೆಸುವಂತೆ ಮಾಡು ಎಂದು ದೇವಿಯು havanuru ಪಾಳೆಗಾರ ಹನುಮಂತಗೌಡನ ಕನಸಿನಲ್ಲಿ ಬಂದು ಹೇಳಿದ್ದಳಂತೆ ಎನ್ನುವ ಹನುಮಂತಗೌಡ ಆಡಿದ ಮಾತುಗಳು ನೆಗಳೂರು ಹಿರೇಮಠದಲ್ಲಿ ದಾಖಲೆಗಳು ಇವೆ. ಅಂದಿನಿಂದ ಜಾತ್ರೆ ನಡೆಯುತ್ತಾ ಬರುತ್ತಿದೆ. ಗ್ರಾಮದೇವಿ ಜಾತ್ರೆ ಅಂಗವಾಗಿ ಜನವರಿ 27ರಂದು ಗರಿಬಂಡಿ ಮತ್ತು ಬೌದ್ಧ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಅಂದು ಬುಟ್ಟಿ ಊರಮ್ಮನನ್ನು ಪ್ರತಿಷ್ಠಾಪಿಸಲಾಗುವುದು. ಜನವರಿ 28ರಂದು ಮಧ್ಯರಾತ್ರಿ 12:15ಕ್ಕೆ ಪೆಟ್ಟಿಗೆಯಿಂದ ದೇವಿಯನ್ನು ಹೊರತೆಗೆಯಲಾಗುವುದು. ನಂತರ ದೇವಿಗೆ ಬಣ್ಣ ಹಚ್ಚಿ ಜೋಡಿಸಿ ಜನವರಿ 28ರಂದು ನಸುಕಿನ ವೇಳೆ 4 ಗಂಟೆಗೆ ದೇವಿಯನ್ನು ದೇವಸ್ಥಾನದಿಂದ ಬೌದ್ಧ ಮನೆಯವರೆಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಗುತ್ತದೆ. ಮೆರವಣಿಗೆಯಲ್ಲಿ ಭಾರಿ ಪ್ರಮಾಣದ ಪಟಾಕಿಗಳನ್ನು ಸುಡಲಾಗುತ್ತದೆ. ಅಂದು ದೇವಿಯನ್ನು ಒಂದು ದಿನ ಮಾತ್ರ ದರ್ಶನಕ್ಕೆ ಇಡಲಾಗುವುದು. 28ರಂದು ಬೆಳಗಿನ ಜಾವ 6 ಗಂಟೆಗೆ ದೇವಿಯನ್ನು ಬೌದ್ಧಮನಕಟ್ಟಿಗೆ ಕುಳ್ಳರಿಸಲಾಗುವುದು. ಜಾತ್ರೆಗೆ ಹೊರರಾಜ್ಯ ಮತ್ತು ರಾಜ್ಯದ ಭಕ್ತರು ಆಗಮಿಸುತ್ತಾರೆ. ಅಂದು ದೇವಿಗೆ ಉಡಿ ತುಂಬಲಾಗುವುದು. ಭಕ್ತರ ಹರಕೆ, ಮುಡುಪು, ಹಣ್ಣುಕಾಯಿ ನೈವೇದ್ಯ ಮಾಡುತ್ತಾರೆ. ಬುಧವಾರ ಸಂಜೆ ದೇವಿಯನ್ನು ಗಡಿಗೆ ಕಳಿಸಲಾಗುವುದು. ಫ್ರೆಂಡ್ಸ್, ನೀವು ಕೂಡ havanuru ಜಾತ್ರೆಗೆ ಬರುತ್ತಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.